ರೈತರು ದನ ಕರುಗಳನ್ನ ಕಟ್ಟೋದು ಕಡಿಮೆ ಆಗ್ತಾ ಬಂತು, ಸಾವಯವ ಗೊಬ್ಬರ ಸಿಗೋದು ಕಡಿಮೆ ಆಗ್ತಾ ಬಂತು, ರಾಸಾಯನಿಕ ಗೊಬ್ಬರಕ್ಕೆ ಟರ್ನ್ ಆಗಿದೆ, ಮಾರಿ ಹೋಗ್ತಾ ಇದ್ದಾರೆ.
ಮಾರಿ ಹೋಗ್ತಾ ಇದ್ದಾರೆ. ಹಾ
ಮೊದಲೆಲ್ಲ 100 ವರ್ಷ 110 ವರ್ಷ ಬದುಕ್ತಿದ್ರು.
ಹಾ ಹಾ
ಈಗ ಏನಾಗ್ತಿದೆ, ಆ ಲೈಫ್ ಸ್ಪ್ಯಾನ್ ಕಡಿಮೆ ಆಗ್ತಾ ಇದೆ.
ಇದು ಎಷ್ಟು ಸರ್ ಒಂದು ಇದಕ್ಕೆ ಎಷ್ಟು ಸರ್ ರೇಟು?
ರೈತರಲ್ಲಿ. ಮೇಡಮ್ 1 kg packet 100 ರೂಪಾಯಿ.
ಒಂದೇ.
ಒಂದು ತಿಂಗಳಿಗೆ 10,000 ಲೀಟರ್ ಪ್ರೊಡಕ್ಷನ್ ಮಾಡ್ತೀವಿ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಜೈವಿಕ ಗೊಬ್ಬರಗಳನ್ನ ಬಳಕೆ ಮಾಡಿ ನಾವು ಕೃಷಿಯನ್ನ ಮಾಡಬಹುದಾ, ಬೆಳೆಗಳನ್ನ ಬೆಳಿಬಹುದಾ, ಉತ್ತಮವಾದ ಇಳುವರಿಯನ್ನ ತೆಗೆದುಕೊಳ್ಳಬಹುದಾ ಅನ್ನೋ ಸಾಕಷ್ಟು ಪ್ರಶ್ನೆಗಳು ಇವತ್ತು ನಮ್ಮ ರೈತರಲ್ಲಿ ಕಾಡ್ತಾ ಇದೆ. ಭೂಮಿಯ ಆಳದಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳು ರಿಲೀಸ್ ಮಾಡುವಂತಹ ಆ ಗೊಬ್ಬರದಿಂದಾಗಿಯೇ ಇವತ್ತು ಬೆಳೆಗಳು ಸಿಗುತ್ತೆ, ಬೆಳೆಗಳು ಬೆಳಿಬಹುದು ಅಂತ ಹೇಳಿ ವಿಜ್ಞಾನಿಗಳು ಮಾತಾಡ್ತಾರೆ. ಸೊ ಹಾಗಾಗಿ ಜೈವಿಕ ಗೊಬ್ಬರದ ಮಹತ್ವ, ವಿಶಿಷ್ಟತೆಯ ಬಗ್ಗೆ ನಾವು ವಿಜ್ಞಾನಿಗಳಿಂದ ಕೇಳ್ತಾ ಹೋಗೋಣ. ಸರ್ ನಮಸ್ತೆ, ಜೈವಿಕ ಗೊಬ್ಬರದ ಮಹತ್ವ ಏನು?
ನಮಸ್ತೆ ಮೇಡಮ್. ಈಗ ಜೈವಿಕ ಗೊಬ್ಬರದ ಮಹತ್ವ ಅಂದ್ರೆ, ಮೊದಲನೇದಾಗಿ 40ರಿಂದ 50 ವರ್ಷದ ಹಿಂದೆ ಹೋದ್ರೆ
ಹಾ
ಎಲ್ಲ ರೈತ ಬಾಂಧವರು ಬರೀ ಸಾವಯವ ಗೊಬ್ಬರಗಳನ್ನಷ್ಟೇ ಯೂಸ್ ಮಾಡ್ತಾ ಇದ್ರು, ಎಲ್ಲ ಬೆಳೆಗಳಿಗೂ ಸಹ.
ಓಕೆ ಹಾ
ಇನ್ನೂ ಒಂದು ಮುಖ್ಯವಾಗಿ ಏನಪ್ಪಾ ಅಂದ್ರೆ, ಹಳ್ಳಿಗಳ ಕಡೆ ನಮ್ಮ ಮನೆ ಮುಂದೆ ಸಗಣಿ ಸಾರಿಸ್ತಿದ್ವಿ, ಮನೆ ಒಳಗಡೆನೂ ಸಗಣಿ ಸಾರಿಸ್ತಿದ್ವಿ.
ಓಕೆ ಹಾ
ಯಾಕಪ್ಪ ಅಂದ್ರೆ ಕ್ರಿಮಿಕೀಟಗಳನ್ನೆಲ್ಲ ಅವಾಯ್ಡ್ ಮಾಡಿ ಅದ್ರಾಗ ಇರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಯಾವುದೇ ಕ್ರಿಮಿ ಕೀಟ ಬರ್ದಂಗೆ ಅದನ್ನ ತಡೆಗಟ್ತಿದ್ವು.
ಹಾ ಓಕೆ
ಈಗಲೂ ಮನೆ ಮುಂದೆ ಸಗಣಿ ಸಾರಿಸ್ತಾರೆ, ಗಂಜಲನ್ನು ಸಹ ಹಾಕ್ತಾರೆ.
ಹಾ ಹಾ ಓಕೆ
ಯಾಕಂದ್ರೆ ಅಷ್ಟು ಬೆನಿಫಿಟ್ ಅಂದ್ರೆ ಉಪಯುಕ್ತವಾದ ಸೂಕ್ಷ್ಮಾಣು ಜೀವಿಗಳು ಅದರಲ್ಲಿ ಇದಾವೆ.
ಹಾ ಹಾ ಹಾ
ಹಂಗಾಗಿ ಈಗೀಗ ಬರ್ತಾ ಬರ್ತಾ ಏನಾಗಿದೆ ಅಂದ್ರೆ, ರೈತರು ದನ ಕರುಗಳನ್ನ ಕಟ್ಟೋದು ಕಡಿಮೆ ಆಗ್ತಾ ಬಂತು, ಸಾವಯವ ಗೊಬ್ಬರ ಸಿಗೋದು ಕಡಿಮೆ ಆಗ್ತಾ ಬಂತು, ರಾಸಾಯನಿಕ ಗೊಬ್ಬರಕ್ಕೆ ಟರ್ನ್ ಆಗಿದೆ, ಮಾರಿ ಹೋಗ್ತಾ ಇದ್ದಾರೆ.
ಹಾ ಮಾರಿ ಹೋಗ್ತಾ ಇದ್ದಾರೆ. ಹಾ
ಅದು ಬರ್ತಾ ಬರ್ತಾ ಏನಾಗಿದೆ ಅಂದ್ರೆ, ಅತಿ ಹೆಚ್ಚು ಮಿತಿಮೀರಿ ಇದು ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗಿಸ್ತಾ ಇದ್ದಾರೆ.
ಹಾ ಓಕೆ
ಹಂಗಾಗಿ ಅದು ಏನಾಗ್ತಾ ಇದೆ, ಮಣ್ಣಿನ ಭೌತಿಕ, ರಾಸಾಯನಿಕ, ಜೈವಿಕ ಗುಣಲಕ್ಷಣಗಳನ್ನ ಕಳ್ಕೊಂತ ಬಂದಿದೆ, ಅಂದ್ರೆ ಕುಂಠಿತಗೊಂಡಿದೆ.
ಓಕೆ ಹ್ಮ್
ಹಂಗಾಗಿ ಅದಕ್ಕೆ ಈಗ ಆ ಬೆಳೆಗಳು ಸಹ ಹೆಚ್ಚಿಗೆ ಹೈಯೆಸ್ಟ್ ರಾಸಾಯನಿಕ ಕಂಟೆಂಟ್ ಇರೋದ್ರಿಂದ ಈಗ ನಮ್ಮ ಹ್ಯೂಮನ್ ಲೈಫ್ ಹೆಂಗಾಗಿದೆ ಅಂದ್ರೆ, ಮೊದಲೆಲ್ಲ 100 ವರ್ಷ 110 ವರ್ಷ ಬದುಕ್ತಿದ್ರು.
ಹಾ ಹಾ
ಈಗ ಏನಾಗ್ತಿದೆ, ಆ ಲೈಫ್ ಸ್ಪ್ಯಾನ್ ಕಡಿಮೆ ಆಗ್ತಾ ಇದೆ.
ಓಕೆ
ಯಾಕೆ ಅಂದ್ರೆ ಅದರ ಫುಡ್, ನಾವು ಅಂತ ಫುಡ್ ತಿಂತಾ ಇದ್ದೀವಿ.
ಓಕೆ
ಅದಕ್ಕೋಸ್ಕರ ಈಗ ಆದಷ್ಟು ರೈತ ಬಾಂಧವರು
ಸರ್, ಮಣ್ಣಿನ ಒಳಗಡೆ ಜೈವಿಕ ಗುಣ ಅಂತ ಹೇಳಿದ್ರಲ್ಲ, ಏನ್ ಸರ್ ಹಂಗಂದ್ರೆ?
ಅದಕ್ಕೋಸ್ಕರ ಮಣ್ಣಿನ ಇದರಲ್ಲಿ ಮಣ್ಣಿನಲ್ಲಿ ಜೈವಿಕ ಗುಣಲಕ್ಷಣಗಳು ಅಂತ ಅಂದ್ರೆ, ಇದು ಮಣ್ಣಿಗೆ ಈ ಜೈವಿಕ ಗೊಬ್ಬರಗಳು ಮಣ್ಣಲ್ಲಿ ಏನಪ್ಪ ಯಾವ ರೀತಿ ಆಕ್ಟಿವಿಟಿ ಮಾಡುತ್ತೆ ಅಂದರೆ, ಸೂಕ್ಷ್ಮಾಣುಜೀವಿಗಳು ಈಗ ಆ ಮಣ್ಣು ಸುಮಾರು ಬೇರು ಬೇಗ ಚೆನ್ನಾಗಿ ಗ್ರೋತ್ ಆಗಿ ಆ ಬೇರುಗಳಲ್ಲಿ ಗಂಟುಗಳು ಫಾರ್ಮೇಷನ್ ಆಗಿ ಗಾಳಿಯಲ್ಲಿ ಇರ್ತಕ್ಕಂಥ ವಾಯುಮಂಡಲದಲ್ಲಿರುವ ಸಾರ್ವಜನಿಕನ ಹೀರಿಕೊಂಡು ಆ ಗಂಟು ಫಾರ್ಮೇಷನ್ ಆಗಿ ಆ ಗಂಟಲ್ಲಿ ನ್ಯೂಟ್ರಿಯೆಂಟ್ಸ್ ಸ್ಟೋರ್ ಆಗುತ್ತೆ.
ಹ್ಮ್
ಸ್ಟೋರ್ ಆಗಿ ಅದನ್ನು ಆ ನೈಟ್ರೋಜನ್ ಫಾರ್ಮಲ್ಲಿರ್ತಕ್ಕಂಥ ಗೊಬ್ಬರನ ಅದು ನೀವು ಅಮೋನಿಯಂ ಫಾರ್ಮ್ ಕನ್ವರ್ಟ್ ಮಾಡುತ್ತೆ.
ಯಾರು ಈ ಸೂಕ್ಷ್ಮಾಣುಜೀವಿಗಳು?
ಸೂಕ್ಷ್ಮಾಣುಜೀವಿಗಳು ಅಮೋನಿಯಂ ಫಾರ್ಮಲ್ಲಿ ಕನ್ವರ್ಟ್ ಆಗಿ ಗಿಡಗಳಿಗೆ ನ್ಯೂಟ್ರಿಯೆಂಟ್ಸ್ನ ಒದಗಿಸುತ್ತೆ.
ಓಕೆ ಓಕೆ
ಆಮೇಲೆ ಇದರಲ್ಲಿ ಸಾರಜನಕ ಸ್ಥಿರೀಕರಿಸುವ ಜೈವಿಕ ಗೊಬ್ಬರ ಇದ್ದಾವೆ, ರಂಜಕ ಕರಗಿಸುವ ಜೈವಿಕ ಗೊಬ್ಬರ ಇದ್ದಾವೆ, ಪೊಟ್ಯಾಷಿಯಂ ಕರಗಿಸುವ ಜೈವಿಕ ಗೊಬ್ಬರನೂ ಇದ್ದಾವೆ.
ಹಾ ಓಕೆ ಹಾ ನಮಗೆ ಗೊತ್ತಿರೋದೇನು ಅಂತಂದ್ರೆ ಪೊಟ್ಯಾಶ್ ತಗೊಂಬ, ಓಕೆ ಒಂದ್ ಚೀಲ ಗೊಬ್ಬರ ತಗೊಂಬಂದ್ ಹಾಕು, ಯೂರಿಯಾ ಬೇಕಾ, ಸಾರಜನಕ ಬೇಕಾ, ಒಂದ್ ಮೂಟೆ ತಗೊಂಡ್ ಬಂದ್ ಹಾಕು. ನೀವ್ ಹೇಳ್ತಿದ್ದೀರಾ ಈ ಸೂಕ್ಷ್ಮಾಣು ಜೀವಿಗಳೇ ವಾತಾವರಣದಲ್ಲಿರೋದನ್ನೆಲ್ಲವನ್ನು ಕೂಡ ಕನ್ವರ್ಟ್ ಮಾಡತ್ತೆ ಅಂತಂದ್ರೆ ಅದ್ ಹೆಂಗೆ ಸರ್?
ಅದು ಯಾವ ರೀತಿಯಪ್ಪ ಅಂದ್ರೆ ಹೇಳಿದೆ ಏನು, ಈ ನೈಟ್ರೋಜನ್ನಿಂದ ಅಮೋನಿಯಂ ಕನ್ವರ್ಟ್ ಆಗುತ್ತೆ. ಈ ಸೂಕ್ಷ್ಮಾಣುಜೀವಿಗಳು ಮೇಯ್ನ್ ಆಕ್ಟಿವಿಟಿನೇ ಅದನ್ನು ಆ ಕನ್ವರ್ಷನ್ ಮಾಡಿ ಅದೇನಪ್ಪ ಅಂದರೆ ಈಗ ಯಾವುದೇ ಕೆಲವು ಇವಿರ್ತವೆ, ಏನು ಕೆಲವು ಡಿಗ್ರೇಡರ್ಸ್ ಸೂಕ್ಷ್ಮಾಣುಜೀವಿಗಳಿದೆ, ಯಾವ್ದಾರ ಪೆಸ್ಟ್ ಅಂಡ್ ಡಿಸೀಸ್ ಕಂಟ್ರೋಲು ಇದ್ದಾವೆ, ಈ ರೋಗ ಮತ್ತು ಕೀಟಬಾಧೆನ ಕಂಟ್ರೋಲ್ ಮಾಡ್ತಕ್ಕಂಥದ್ದು.
ಓಕೆ ಓಕೆ ಓಕೆ
ಅವನ್ನೆಲ್ಲ ಕಂಟ್ರೋಲ್ ಮಾಡಿ ಆ ನ್ಯೂಟ್ರಿಯೆಂಟ್ಸ್ ಪೋಷಕಾಂಶಗಳನ್ನ ಗಿಡಗಳಿಗೆ ಸಪ್ಲೈ ಮಾಡ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳೇ ಇವು.
ಹಾ ಹಾ ಓಕೆ
ಯಾವುದು? ಸಾರಜನಕ, ರಂಜಕ, ಪೊಟ್ಯಾಶ್
ರೈಟ್ ಸರ್. ಅಂದ್ರೆ ಈಗ ನಾವು ಕೃತಕವಾಗಿ ಏನ್ ತಂದು ಹಾಕ್ತಾ ಇದೀವಲ್ಲ, ಈಗ ಮಣ್ಣಿನ ಆಳದಲ್ಲಿರುವಂತ ಸೂಕ್ಷ್ಮಾಣು ಜೀವಿಗಳ ಎಲ್ಲ ಕೆಲಸವನ್ನ ಮಾಡುತ್ತೆ, ಆ ಜೀವಾಣುಗಳನ್ನ ವೃದ್ಧಿ ಮಾಡೋ ಕೆಲಸ ಮಾಡಿ ಅಂತ ಹೇಳ್ತಿದ್ದೀವಿ.
ಎಲ್ಲ ಕೆಲಸನೇ ಮಾಡುತ್ತೆ. ವೃದ್ಧಿ. ಹೌದು,
ಇವತ್ತೇನಾಗಿದೆ ಅಂತಂದ್ರೆ ಕೃಷಿ ಭೂಮಿ ಕಲುಷಿತ ಆಗಿದೆ, ರಾಸಾಯನಿಕ ಗೊಬ್ಬರದ ಪ್ರಭಾವದಿಂದಾಗಿ ಮಣ್ಣೊಳಗಡೆ ಜೀವ ಸಂಕುಲ ಅನ್ನೋದು ಇಲ್ವೇ ಇಲ್ಲ.
ಕಲುಷಿತ ಆಗಿದೆ. ಇಲ್ವೇ ಇಲ್ಲ. ಹೌದು
ಈಗ ನೀವು ಈ ಎಲ್ಲ ಪ್ರಾಡಕ್ಟ್ ಗಳನ್ನ ಬಳಕೆ ಮಾಡಿ ಜೀವ ಸಂಕುಲಗಳನ್ನ ವೃದ್ಧಿ ಮಾಡಬಹುದು ಅಂತ ಹೇಳ್ತಿದ್ದೀರಾ. ಸೊ ಹಾಗಾದ್ರೆ ಏನೆಲ್ಲ ಇದೆ?
ಹೌದು ಮೇಡಮ್,
ಈಗ ಮಣ್ಣಿನ ಒಳಗಡೆ ರಾಸಾಯನಿಕ ಗೊಬ್ಬರದ ಪ್ರಭಾವದಿಂದಾಗಿ ಜೀವ ಸಂಕುಲ ಎಲ್ಲ ನಿರ್ನಾಮ ಆಗೋಗ್ಬಿಟ್ಟಿದೆ.
ನಿಜ.
ಸೊ ಈಗ ನೀವು ಅಡಿಷನಲ್ ಆಗಿ ಆ ಸೂಕ್ಷ್ಮಾಣು ಜೀವಿಗಳ ವೃದ್ಧಿಗೆ ಗೊಬ್ಬರ ಕೊಡ್ತೀರಾ.
ವೃದ್ಧಿ. ಹೌದು.
ಸೊ ಏನ್ ಸರ್, ಹೆಂಗ್ ಕೆಲಸ ಮಾಡ್ತವೆ ಇವು?
ಈಗ ನಾನು ಹೇಳಿದೆ ಸಾರಜನಕ ಸ್ಥಿರೀಕರಿಸುವ ಜೈವಿಕ ಗೊಬ್ಬರ ಯಾವ್ಯಾವಪ್ಪ ಅಂದ್ರೆ ರೈಸೋಬಿಯಂ ಅಂತ ಇದೆ, ಅಜೋಸ್ಪೈರ್ಲಮ್ ಅಂತ ಇದೆ, ಅಜಿಟೋಬ್ಯಾಕ್ಟರ್ ಅಂತ ಇದೆ.
ಹಾ ಹಾ ಓಕೆ ಹಾ ಓಕೆ
ಆಮೇಲೆ ರಂಜಕ ಕರಗಿಸುವ ಜೈವಿಕ ಗೊಬ್ಬರಗಳು ಯಾವ್ಯಾವಪ್ಪ ಅಂತ ಅಂದ್ರೆ PSB ಅಂತ ಇದೆ.
ಹಾ ಓಕೆ
ಆ PSB ಅಲ್ಲಿ ಎರಡು ಪ್ರಭೇದಗಳಿದೆ, ಬ್ಯಾಸಿಲಸ್ ಸಬ್ಟಿಲಿಸ್ ಅಂತ ಇದೆ, ಬ್ಯಾಸಿಲಸ್ ಮೆಗಥೇರಿಯಂ ಅಂತ ಇದೆ.
ಓಕೆ ಹಾ ಹಾ
ಆಮೇಲೆ ಪೊಟ್ಯಾಷಿಯಂ ಕರಗಿಸ್ತಕ್ಕಂಥ ಜೈವಿಕ ಗೊಬ್ಬರ ಯಾವುದು?
ಓಕೆ ಹಾ ಹಾ.
ಫ್ರಚೂರಿಯಾ ಅರ್ಜೆನ್ಸಿಯಾ ಅಂತ ಇದೆ.
ಆಮೇಲೆ ಅದರಲ್ಲಿ ನಾವು NPK ಈಗೇನು ಸಾರಜನಕ, ರಂಜಕ, ಪೊಟ್ಯಾಶ್ ಹಾಕ್ತೀವಲ್ಲ, ಅದನ್ನ ಈಗ ನಾವು ಅದನ್ನ ಏನ್ ಮಾಡಿದೀವಿ ಅಂದ್ರೆ ಆ ಸೂಕ್ಷ್ಮಾಣುಜೀವಿಗಳ ಒಕ್ಕೂಟ, ಆ ಮೂರು ಒಟ್ಟಿಗೆ ಕಂಪ್ಯಾಟಬಿಲಿಟಿ ಅಂದ್ರೆ ಸಮಾನವಾಗಿ ಕೆಲಸ ಮಾಡ್ತಕ್ಕಂಥ ಸೂಕ್ಷ್ಮಾಣುಜೀವಿಗಳನ್ನ, ಸಮಾನಾಂತರವಾಗಿ ಕೆಲಸ ಮಾಡ್ತಕ್ಕ ಸೂಕ್ಷ್ಮಾಣುಜೀವಿಗಳನ್ನ ಸೂಕ್ಷ್ಮಾಣುಜೀವಿಗಳ ಒಕ್ಕೂಟ ಅಂತ ಮಾಡಿ ಮೈಕ್ರೋಬಿಯಲ್ ಕನ್ಸಾರ್ಷಿಯ ಅಂತ ಹೇಳ್ತೀವಿ.
ಹಾ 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 ಓಕೆ ಹಾ Okay okay
NPK ಮೂರು ಮಿಕ್ಸ್ ಮಾಡಿ ನಾವು ಮೈಕ್ರೋಬಿಯಲ್ ಕನ್ಸಾರ್ಷಿಯ ಅಂತ ಹೇಳ್ತೀವಿ.
ಹಾ
ಅದನ್ನ ಗಿಡಗಳಿಗೆ, ಬೆಳೆಗಳಿಗೆ ಉಪಯೋಗಿಸ್ಬೋದು.
ಇದ್ರೊಳಗಡೆ ಸೂಕ್ಷ್ಮ ಜೀವಿಗಳಿದಾವ?
ಇದಾವೆ.
ಓಕೆ, ಈಗ ನಿಮ್ಮ ತೋಟದಲ್ಲಿ ಇಲ್ಲ, ಇವುಗಳನ್ನ ಹಾಕಿಕೊಂಡು ಅದನ್ನ ಮಲ್ಟಿಪಲ್ ಮಾಡ್ಬೇಕು.
ವೃದ್ಧಿ ಮಾಡ್ಬೋದು.
ಓಕೆ, ಈಗ ಇದನ್ನ ಯಾವ ರೀತಿ ಬಳಕೆ ಮಾಡೋದು ಹೇಳ್ಕೊಟ್ಬಿಡಿ.
ಓಕೆ, ಹೇಳ್ತೀನಿ.
ಹಾ
ಇದನ್ನ ಯಾವ ರೀತಿ ಲಿಕ್ವಿಡ್ ಫಾರ್ಮುಲೇಷನ್ ಇದೆ, ಪೌಡರ್ ಫಾರ್ಮುಲೇಷನ್ ಇದೆ,
ಓಕೆ, ನಿಮಗೆ ದ್ರವ ರೂಪದಲ್ಲೂ ಕೂಡ ಸಿಗುತ್ತೆ, ಘನ ರೂಪದಲ್ಲೂ ಕೂಡ ಸಿಗುತ್ತೆ.
ಘನ ರೂಪದಲ್ಲೂ ಸಿಗುತ್ತೆ.
ಹೇಳಿ ಸರ್.
ಈಗ ಘನ ರೂಪದಲ್ಲಿ ಯಾವ ರೀತಿ ಅಪ್ಪ ಉಪಯೋಗಿಸ್ಬೇಕು ಅಂತ ಬಂದಾಗ 1 ಎಕರೆಗೆ ಬಂದು 4 kg ಉಪಯೋಗಿಸ್ಬೇಕು.
ಒಂದು
1 ಹೆಕ್ಟೇರಿಗೆ ಬಂದ್ರೆ 10 kg ಉಪಯೋಗಿಸ್ಬೇಕು.
ಓಕೆ
ನೀವು ಇಲ್ಲ ನಾವು ಅದನ್ನ ಯಾವ ರೀತಿ ಇವನ್ ನೀರಿಗಾದ್ರೂ ಮಿಕ್ಸ್ ಮಾಡಿಕೊಂಡು ಒಂದು 200 ಲೀಟರ್ ನೀರಿಗೆ ಇದನ್ನ 2 kg mix ಮಾಡಬೇಕು.
ಹಾ ಓಕೆ
ಅದನ್ನ ಥ್ರೂ ಡ್ರಿಪ್ ಮುಖಾಂತರನೂ ಬಿಡ್ಬೋದು, ಡ್ರಂಚು ಮಾಡ್ಬೋದು.
ಹಾ ಓಕೆ
ಡ್ರಂಚ್ ಅಂದ್ರೆ ನಾವು ಒಂದು ಮಗ್ಗಲ್ಲಿ ಒಂದೊಂದು ಗಿಡಕ್ಕೆ ಇಷ್ಟಿಷ್ಟು ಅಂತ ಒಯ್ಯೋದು. ಆಮೇಲೆ ನಾವು ಕಾಂಪೋಸ್ಟ್ ಜೊತೆ ಏನಾದರೂ ಮಿಕ್ಸ್ ಮಾಡಿ ಹಾಕ್ಬೋದು. ಇಲ್ಲ ನಾವು ಕೆರೆ ಗೋಡಡಿತೀವಿ ಹಳ್ಳಿ ಕಡೆ ಹೊಲಕ್ಕೆ, ಆ ಮಣ್ಣು ಜೊತೆನಾದ್ರೂ ಮಿಕ್ಸ್ ಮಾಡಿನೂ ಸಹ ಹಾಕ್ಬೋದು.
Right sir.
ಇಂಥವು ಯಾವ್ದಾರ ಇದ್ರೆ ಇವನ್ನೆಲ್ಲ ನಾವು ಕೊಡ್ತೀವಿ.
ಹಾ ಹಾ ಹಾ
ಇವನ್ ದ್ರವ ರೂಪದಲ್ಲೂ ಸಹ ಇದನ್ನ ಯಾವ ರೀತಿಯಪ್ಪ ಅಂತಂದ್ರೆ 200 ಲೀಟರ್ ನೀರಿಗೆ 3 ಲೀಟರ್ ಮಿಕ್ಸ್ ಮಾಡಬೇಕು.
ಹಾ ಓಕೆ
ಅದನ್ನ ಥ್ರೂ ಡ್ರಿಪ್ ಮುಖಾಂತರ ಇಲ್ಲ ಡ್ರಂಚಲ್ಲೂ ಸಹ ಹಾಕ್ಬೋದು.
ಹಾ ಓಕೆ
ಆಮೇಲೆ ಇನ್ನೊಂದು ಏನಪ್ಪ ಮುಖ್ಯವಾಗಿ ಅಂತಂದ್ರೆ
ಹಾ
ಈಗಿನ ಜನ್ರೇಷನ್ನು ಮಣ್ಣಿನ ಆಲ್ರೆಡಿ ಹೇಳಿದೆ ನಿಮಗೆ, ಮಣ್ಣಿನ ಗುಣಲಕ್ಷಣಗಳನ್ನ ನಾವು ಮುಂದಿನ ಪೀಳಿಗೆಗೂ ನಾವು ಉಳಿಸಬೇಕು ಅಂತ ಬಂದಾಗ ಆದಷ್ಟು ಸಾವಯವ ಗೊಬ್ಬರಗಳನ್ನ ಮಣ್ಣಿನ ಆರೋಗ್ಯಕ್ಕಾಗಿ, ಸುಸ್ಥಿರ ಇಳುವರಿಗಾಗಿ ಪರಿಸರ ಸ್ನೇಹಿ ಜೈವಿಕ ಗೊಬ್ಬರಗಳನ್ನ ಉಪಯೋಗಿಸಿ ಅಂತ ನಾನು ಮನವಿ ಮಾಡ್ಕೋತಾ ಇದ್ದೀನಿ ರೈತರಲ್ಲಿ.
ಉಳಿಸ್ಬೇಕು. ಹಾ ಇದು ಎಷ್ಟು ಸರ್ ಒಂದು ಇದಕ್ಕೆ ಎಷ್ಟು ಸರ್ ರೇಟು?
ಮೇಡಮ್ 1 kg packet 100 ರೂಪಾಯಿ
1 kg ಪ್ಯಾಕೆಟ್ಗೆ 100 ರೂಪಾಯಿ ಅಂತೆ. ಅದರಂತೆ ಈಗ ನಿಮ್ ಇದರಲ್ಲಿ ಸಿಗುತ್ತಾ ಸರ್? ಇದು GKVK ಅಲ್ಲಿ ಏನು sir department?
ನಮ್ಮಲ್ಲಿ ಸಿಗುತ್ತೆ, GKVKಯಲ್ಲಿ ಸಿಗುತ್ತೆ. Department microbiology department, microbiology, ಅದರಲ್ಲಿ ಜೈವಿಕ ಗೊಬ್ಬರನ ಘಟಕ ಅಂತ ಇದೆ.
Microbiology. Okay, ಜೈವಿಕ ಗೊಬ್ಬರದ ಘಟಕ ಅಂತ ಇದೆ.
ಒಂದು ತಿಂಗಳಿಗೆ 10,000 ಲೀಟರ್ ಪ್ರೊಡಕ್ಷನ್ ಮಾಡ್ತೀವಿ ಒಂದು ತಿಂಗಳಿಗೆ.
ಓ ಓಕೆ ಸರ್. ಓಕೆ
ಅದು ಈಗ ಫಾರ್ಮರ್ಸು ಒಂದು ತಿಂಗಳಿಗೆ ಹತ್ತತ್ರ 7ರಿಂದ 8 ಟನ್ನು ಪರ್ಚೇಸ್ ಮಾಡ್ತಾ ಇದ್ದಾರೂ ಸಹ.
ಹಾ ಓಕೆ ಓಕೆ, ಈಗ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಹೇಳಿ ತುಂಬಾ ಪ್ರಶ್ನೆಗಳನ್ನ ಮಾಡ್ತೀರಿ ನೀವು.
ಹಾಂ,
ಸೊ ಈಗ ನೀವು GKVKದಲ್ಲಿ ಇದನ್ನ ನೀವು ಪಡೆದುಕೊಳ್ಬಹುದು, ನೀವು ಕೃಷಿ ಭೂಮಿನ ಉಳಿಸ್ಕೊಳ್ಬಹುದು.
ಆಮೇಲೆ ಇದನ್ನ ನಾವು ನೀವು ಇಲ್ಲಿಗೆ ಬಂದು ತಗೋಬೇಕು ಅಂತ ಏನಿಲ್ಲ, ನಾವು ಇಲ್ಲಿಂದ ನಾವು VRL ಮುಖಾಂತರನೂ ಕಳಿಸ್ತೀವಿ.
ಓಕೆ ನೋಡಿ.
ನಮ್ಮ ನಂಬರ್ ತಗೊಳ್ಳಿ, ಅದಕ್ಕೆ ನೀವು ಅಡ್ರೆಸ್ ವಾಟ್ಸಪ್ ಮಾಡಿದ್ರೆ ನಮ್ಮ ಒಂದು ಅಕೌಂಟ್ ನಂಬರ್ ಕೊಡ್ತೀವಿ, ಅದಕ್ಕೆ ಅಮೌಂಟ್ ಹಾಕಿದ್ರೆ ಅದಕ್ಕೆ ಅಮೌಂಟ್ ಹಾಕಿದ್ರೆ ನಾವು ಈ ಜೈವಿಕ ಗೊಬ್ಬರನ ವೇರಲ್ ಮುಖಾಂತರನೂ ಕಳಿಸ್ತೀವಿ, ಕೊರಿಯರ್ ಮುಖಾಂತರನೂ ಕಳಿಸ್ತೀವಿ.
ಹಾ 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 ನಂಬರ್ ಹೇಳ್ಬಿಡಿ.
ಆ ಇನ್ಫಾರ್ಮೇಶನ್ ನಿಮಗೆ ಏನ್ ಇನ್ಫಾರ್ಮೇಶನ್ ಬೇಕೋ ಆ ಇನ್ಫಾರ್ಮೇಶನ್ ಫೋನಲ್ಲೂ ಸಹ ಇನ್ಫಾರ್ಮ್ ಮಾಡ್ತಾರೆ.
ಅವರಿಗೆ ಸಂಪರ್ಕ ಮಾಡೋ ಮೂಲಕ ನೀವು ಈ ಒಂದು ಮೈಕ್ರೋಬಿಯಲ್ ಕನ್ಸೋರ್ಷಿಯಾ ಹಾಗೆ ಏನೇನೆಲ್ಲ ನಿಮ್ಗೆ ಜೈವಿಕ ಗೊಬ್ಬರದ ಮಾಹಿತಿ ಬೇಕು, ಜೈವಿಕ ಗೊಬ್ಬರ ಬೇಕಾಗಿದ್ದಲ್ಲಿ ಇವರನ್ನ ನೀವು ಸಂಪರ್ಕ ಮಾಡಿದ್ರೆ ನಿಮ್ಗೆ ಮಾಹಿತಿ ಕೂಡ ಸಿಗುತ್ತೆ, ಗೊಬ್ಬರವೂ ಕೂಡ ಸಿಗುತ್ತೆ.
ಕಾಂಟ್ಯಾಕ್ಟ್ ಮಾಡಿ. ಆಯ್ತು,
ಇನ್ಯಾವ ತರ ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
thank you sir.
ನಮಸ್ಕಾರ.